ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ಎಲ್ಲ ದೇವರ ಆಶೀರ್ವಾದ ತೋರಿ. ಎಲ್ಲರಿಗೂ ದೇವರ ಸುಖ, ಶಾಂತಿ, ನೆಮ್ಮದಿ, ಆಯುಷು, ಆರೋಗ್ಯ ಕೊಟ್ಟು ಕಾಪಾಡ್ಲತ್ ನಾನು ಬೇಡ್ಕೋತೀನಿ, ನೀವು ಭೀ ಬೇಡ್ಕೋರಿ.
ಎಲ್ಲರಿಗೂ ನಮಸ್ಕಾರ.
ಬ್ಲಾಗ್ ಸ್ಟಾರ್ಟ್ ಮಾಡಿ.
ಈಗ ನಾವು ಬ್ಲಾಗ್ ಸ್ಟಾರ್ಟ್ ಮಾಡ್ತೀವಿ.
ಮಮ್ಮಿಗೆ ಜ್ವರ ಅವ, ಜ್ವರ ಅದ, ಸಾರಿ, ಮಮ್ಮಿ ಜ್ವರ ಅದ, ಅದಕ್ಕೆ ನಾವು ಬ್ಲಾಗ್ ಸ್ಟಾರ್ಟ್ ಮಾಡೀವಿ. ಮಮ್ಮಿ ಎಗ್ ರೈಸ್ ಮಾಡ್ಯಾಳ ನಮ್ಮ ಸಲ.
ತೋ ಈಗ ನಾವು ತಿನ್ಲತ್ತೀವಿ, ಬರ್ರಿ ಊಟ ಮಾಡಮಿ. ಚಲೋ ಆಗುತ್ತೆ ಅಲ್ಲ?
ನಮ್ಮನೆ ದಿನ ಮಾಡೋ ಎಗ್ ರೈಸ್.
ತೋ ಈಗ ನಾವು ಮುಕ್ಕೋತೀವಿ. ತೋ ಈಗ ನಾವು ಯಾವಾಗ ಟ್ಯೂಷನ್ ಹೋಗ್ತೀವಿ, ನಾವು ಆವಾಗ ನಿಮ್ಗೆ ಸಿಗ್ತೀವಿ. Good bye bye bye.
ಇಟ್ರೆ ಅಗೋ ಮಾಡ್ತಾರೆ ನೋಡ್ರಿಗ.
Good night.
Chikku Miku ಇಬ್ರು ಮನ್ಕೊಂಡಾರ ನೋಡ್ರಿ. ಈಗ ನಾ ಏನು ಮಾಡ್ಕೋತೀನಿ ಅಂದ್ರೆ ಈಗ ಕೆಲಸ ಮಾಡ್ಕೋತೀನಿ ರೀ. ಇಬ್ರು ಸಾಬರು ಮನ್ಕೊಂಡಾರ ಮಕ್ಕೊಲಕ್. ಈಗ ಇವಿಷ್ಟು ಬಟ್ಟೆ ಅವಲ್ರಿ, ಇವೆಲ್ಲ ಚಂದ ಮಡ್ಚಿ ಏನು ಮಾಡ್ತೀನಿ, ಶಿಸ್ತಾಗಿ ನೀಟಾಗಿ ಇಟ್ಕೊಂಡ್ಬಿಡ್ತೀನಿ ರೀ ಇವಿಷ್ಟು. ಈಗ ನೋಡ್ರಿ, ಈಗ ಇಷ್ಟು ನೀಟಾಗಿ ಇಷ್ಟು ಭಾಂಡೆ ತೊಳ್ಕೊಂಡು ಚಂದ ಸೆಟ್ ಮಾಡ್ಕೆಸೀನಿ ರೀ. ನಾ ಈಗ ಇಟ್ಬಿಟ್ಟೀನಿ ನೋಡ್ರಿ. ನೀನು ವಿಡಿಯೋ ಮಾಡೋ ಟೈಮ್ನಾಗ ನೋಡಕತ್ತಿದ ಮಸಾಲೆ ಡಬ್ಬಿ ಸ್ವಲ್ಪ ಹೊಲಸಾಗಿತ್ತು. ಹಂಗಂತ ಕೆಸೆ ನೋಡ್ರಿ ಚಂದನತ್ತ ಈಗ ಮಸಾಲೆ ಡಬ್ಬಿನೂ ನೀಟಾಗಿ ತೊಳ್ಕೊಂಬಿಟ್ಟೀನಿ ರೀ. ಯಾಕಂದ್ರೆ ರೋಡ್ ಸೈಡ್ ಮನೆ ಅದ ರೀ ನಮ್ಮದು. ಈಗ ರೀ ರೋಡ್ ಸೈಡ್ ಮನೆ ಅದಲ್ರಿ, ಭಾಳ ಹೊಲಸ ಬಿಡ್ತಾವೆ ಇವಿಷ್ಟು. ಹೆಂಗೆ ದಸರಿ ಹೊಂಟದಲ್ರಿ, ಇವಿಷ್ಟು ಡಬ್ಬಿಗಳು ತೆಗೆದು ಇವನು ತೊಳೆದು ಬಿಡ್ತೀನಿ ನೋಡ್ರಿ. ಇವಾಗ ತೊಳೆಯಲ್ಲಿ ನೋಡಮ್ರಿ, ನಾಳೆಗೆ ತೊಳ್ಕೊತೀನಿ. ಈಗ ಇವು ಎಡ್ಡೆ ತೊಳ್ಕೊಂಡು ನೋಡ್ರಿ ನೀಟಾಗಿ ಚಂದನತ್ತ ಶಿಸ್ತನತ್ತ. ಮತ್ತಂದ್ರೆ ನಾನು ಏನು ಮಾಡೀನಿ ಅಂದ್ರೆ ಚಪಾತಿಗೆ ಹಿಟ್ಟನ್ನು ನಾದ್ಕೊಂಬಿಟ್ಟಿನಿ ನೋಡ್ರಿ. ಈಗ ಇವಂದು ನೋಡ್ರಿ ಈಗ.
बस और कुछ नहीं.
ಇವರಿಬ್ರು ಈಗ ಟ್ಯೂಷನ್ ಹೊಂಟಾರ ನೋಡ್ರಿ. ಈಗ. ಈಗ ಚಲೋ ಓದ್ರಿ, ಏನು ಹೇಳ್ತೀನಿ ಕೆಲಸದಿಲ್ಲ ಚಿಕ್ಕು? ಹಾಂ, ಮತ್ತೆ ನೀ ಥೋರಿ ಚಾವು ಮಾಡ್ಬೇಡ್ರಿ. ಓಕೆ ಚಿಕ್ಕು ಮಿಕ್ಕು, ಏನು ಹೇಳ್ತೀನಿ? ಬಾಯ್.
ಬಾಯ್ ಬಾಯ್ ಬಾಯ್.
ಹೇಳ್ರಿ ಈಗ ಟ್ಯೂಷನ್ ಮುಗಿದ್ಬೇಕಾ ಒಂದ್ಸಲ ಜಸ್ಲಿನ ಫೋನ್ ಮಾಡಂತ ನಂಗೆ ಕೆಲಸ ಹೆಂಗಲ್ಲಿ ತರಕಾರಿ ತೊಗೊಳಕ್ ಬರ್ತೀನಿ, ಅಲ್ಲಿ ಮಾತಾಡಿ ಬರ್ತೀನಿ. ಏನು ಹೇಳ್ತೀನಿ? ಓಕೆ ಚಿಕ್ಕು ಮಿಕ್ಕು, ಹ್ಞೂ, ಬಾಯ್ ಬಾಯ್ ಬಾಯ್. ಹ್ಞೂ, ಟಾಟಾ. ಹೋದ್ರ ನೋಡ್ರಿ. ಓಮ, ಹಾಂ, ಬಿರಿಯಾನಿ ಮಾಡ್ತೀನಿ. ಇನ್ನೊಮ್ಮೆ ಕಸ ಗುಡಿಸಿ ಚೆಂದಾಗಿ ಮನೆಯೆಲ್ಲ ಒರೆಸ್ಕೊಂಡ್ಬಿಟ್ಟಿನಿ. ಆಮ್ಯಾಗ ಅವ್ರು ಹೋದ್ಬೇಕು ಮಾಡೋಕ್ಕಾಗಲ್ಲಲ್ರಿ, ಹಂಗಂತ ಕೆಸನ್ ಇಷ್ಟು ನೀಟ್ ಮಾಡ್ಕೊಂಡಿನಿ. ಈಗ ನಾ ಒಂದು ಜರ ಸ್ನಾನ ಮಾಡ್ಕೋತೀನಿ ರೀ. ಈಗ ಈಗ ನಂದು ಪೂಜೆ ಅದು ಎಲ್ಲ ಐತೆ ನೋಡ್ರಿ, ಶಿಸ್ತನತ ಮಸ್ತನತ. ಬೆಳಗ್ಗೆ ಹಿಡಿದು ನೀನು ರಾತ್ರಿ ಹಿಡಿದು ನನಗೆ ಒಟ್ಟು ಮನಸ್ಸೇ ಸರಿಯಾಗಿದ್ದಿದ್ದಿಲ್ಲ. ಹಂಗಂತ ಕೆಸೇನೆ ನಾ ಏನೂ ಬ್ಲಾಗ್ ಅದು ಏನೂ ಮಾಡಿಲ್ಲ. ಆದ್ರೆ ಚಿಕ್ಕ ಮಕ್ಕಳ ಹತ್ರ ಮಾಡಿ ಮಮ್ಮಿ ಬ್ಲಾಗ್ ಮಾಡಂಬ, ಬ್ಲಾಗ್ ಮಾಡಂಬ, ನೀ ಬ್ಲಾಗ್ ಮಾಡ್ಕೋತ ಕೂತದ ಆರಾಮ್ಸೆ ಕುಂದಿರ್ತಿ ಅಂತ ಕೆಸೆ ಅಲ್ಲಕತ್ತು. ಹಂಗಂತ ಕೆಸೆನ ನಾ ಏನು ಮಾಡ್ದೆ ಅಂದ್ರೆ ಬ್ಲಾಗ್ ಸ್ಟಾರ್ಟ್ ಮಾಡಿಬಿಟ್ಟೆ ನೋಡ್ರಿ. ಈಗ ತೋ ನಿನ್ನೆ ರಾತ್ರಿ ಹಿಡಿದು ನಂಗೆ ಫೀವರ್ ಆಲಕತ್ತಿತ್ತು. ಹಂಗಂತ ಕೇಸಿಂದ ನಾ ಬೆಳಗ್ಗೆ ಏನು ಮಾಡ್ದಂದ್ರೆ ಸ್ನಾನ ಅದು ಏನೂ ಮಾಡ್ರಿ, ಮುಖ ಅದು ತೊಗೊಂಡು ಕೇಸಿಂದ ಬಿಟ್ಬಿಟ್ಟಿದ್ನ. ಬೆಳಗ್ಗೆ ಎಲ್ಲರೂ ಬರೀ ಚಾ ಬ್ರೆಡ್ ರಸ್ತೆ ತಿಂದು ಕೇಸಿಂದ ಕುಂತಿರು. ಮತ್ತು ಮಧ್ಯಾಹ್ನ ಅಂದ್ರೆ ಚಿಕ್ಕು ಮಿಕ್ಕು ಸ್ವಲ್ಪ ಎಗ್ ರೈಸ್ ಅದು ಎಲ್ಲ ಮಾಡಿಕೊಟ್ಟ, ತಿಂದು ಉಂಡು ಮಕ್ಕೊಂಡು ಅವ್ರಿಬ್ರು ಹೋಗ್ಯಾರ ಟ್ಯೂಷನಿಗೆ. ಈಗ ಸಂಜೆಗೆಲ್ಲ ಪ್ರಿಪೇರ್ ಮಾಡ್ಕೋಬೇಕು ನೋಡ್ರಿ. ಈಗೆಲ್ಲ ಅಡುಗೆ ಅದು ಎಲ್ಲ ಮಾಡ್ಕೋಬೇಕು. ಈಗೆಲ್ಲ ಆಲ್ಮೋಸ್ಟ್ ಈಗೆಲ್ಲ ಕೆಲಸ ಆಗಿ ಚಪಾತಿ ಹಿಟ್ಟು ಅದೇ ಏನಿಲ್ಲ, ಈಗ ಬರೀ ಪಲ್ಯ ಮಾಡಬೇಕು, ಒಂದಿಷ್ಟು ಅನ್ನ ಮಾಡ್ಕೊಂಡ್ಬಿಡ್ತೀನಿ, ಚಪಾತಿ ಮಾಡ್ಕೊತೀನಿ. ಮತ್ತು ಇಷ್ಟು ಬಟ್ಟೆ ಇಷ್ಟಿಗೆ ಸರ ಸರ ಇಷ್ಟಿಗೆ ಬಟ್ಟೆ ಗಿಟ್ಟೆ ಎಲ್ಲ ಮಡ್ಚ್ಕೊಂಡ್ಬಿಡ್ತೀನಿ ನೋಡ್ರಿ. ಮತ್ತೇನು ಮಾಡೀನಿ ಅಂದ್ರೆ ಇಷ್ಟು ಮನೆ ತುಂಬ ನೋಡ್ರಿ ಈಗ ದವಾ ಹೊಡ್ದೀನಿ ನೋಡ್ರಿ. ನಾವು ವಾಪಸ್ಸಿ ಕಟ್ ದವ ರೀ. ಭಾಳ ಅಂದ್ರೆ ಭಾಳ ಆಗ್ಯಾರ, ಭಾಳ ಆಗ್ಯದ್ರಿ. ನಾ ಏನು ಮಾಡಲಿ ಗೊತ್ತಾಗ, ಈಗ ಹ್ಯಾಂಗೆ ಕ್ಲೀನ್ ಮಾಡಿಸ್ಬೇಕು, ಏನು ಮಾಡ್ಬೇಕು, ನನಗೇನು ಅರ್ಥನೇ ಆಗಲ್ಲಾಗ್ಯದ ನೋಡ್ರಿ. ಆಗ್ಬಿಟ್ಟವ್ರು ಎಲ್ಲರ ಮನ್ಯಾಗ ಆಗ್ಯಾರ, ನಮ್ಮ ಒಬ್ಬರ ಮನ್ಯಾಗ ಆಗಿಲ್ರಿ, ಎಲ್ಲರ ಮನ್ಯಾಗ ಒಬ್ಬರ ಮನ್ಯಾಗ ನಿಂತು ಒಬ್ಬರ ಮನ್ಯಾಗ ಹೆಂಗಲ್ತ ಸ್ಪ್ರೆಡ್ ಆಗ್ಲಕತ್ತಾವ ನೋಡ್ರಿ ಅವು. ತೊ ಬರ್ರಿ ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮಂತ. ಬರ್ರಿ ಬ್ಲಾಗ್ ಕಂಟಿನ್ಯೂ ಮಾಡೋ. ನಾನು ನೋಡ್ರಿ ಈಗ ಏನು ಮಾಡ್ಕತ್ತೀನಿ ಅಂದ್ರೆ ಸ್ವಲ್ಪ ಶೀರಾ ಮಾಡ್ಕೊಳಕತ್ತೀನಿ. ಮೊನ್ನೆ ಏನು ರವೆ ಹುರ್ದಿಟ್ಟಿದ್ದಲ್ರಿ, ಇದಂತೂ ಈಗ ಹುರ್ದಿಟ್ಟೇವಲ್ರಿ, ಇದ್ರಾಗ ಏನೂ ಹುಳ ಪುಳ ಅಂತದ್ದು ಏನೂ ಆಗಂಗಿಲ್ಲ. ಪ್ಲಸ್ ನಾ ಇಲ್ಲಿ ಸಕ್ರೆ ತೊಗೊಂಡೀನಿ, ನಾಲ್ಕು ಕಾಜು ನಾಲ್ಕು ಬಾದಾಮ್ ತೊಗೊಂಡೀನಿ, ಮತ್ತಂದ್ರೆ ನಾನು ತುಪ್ಪನೂ ತೊಗೊಂಡೀನಿ ನೋಡ್ರಿ. ಸಕ್ಕರೆ ಎಲ್ಲ ತೊಗೊಂಡೀನಿ, ನೀರನ್ನು ಗರಂ ಮಾಡ್ಕೊಂಡು ನೀವು ಏನು ಮಾಡ್ತೀನಿ ಬಡಬಡಿಗೆ ಶೀರಾ ಮಾಡ್ಕೊತೀನಿ ರೀ. ಪಾರ್ಗಳು ಬರೋ ಟೈಮ್ ಆಗ್ಯದ ಈಗ. ಈಗ ತುಪ್ಪ ಹಾಕಿನಿ ಇದ್ರಾಗ. ಈಗ ನಾನು ಏನು ಹಾಕ್ಲಕತ್ತೀನಿ ಅಂದ್ರೆ ಇವೇನು ಕಾಜು ಬಾದಾಮ್ ಅವಲ್ರಿ ಕಟ್ ಮಾಡಿ ಇಟ್ಕೊಂಡಿನಿ. ಇಲೈಚಿ ಇಲ್ರಿ ಖಲಾಸ್ ಆಗ್ಯಾದ. ಚಿಕ್ಕು ಮಿಕ್ಕು ಬೇರೆ ಹೋಗ್ಯಾರಲ್ರಿ ಟ್ಯೂಷನ್ಗೆ, ಹಂಗೆ ಅನ್ಕಿಸಿಂದ ಈಗ ತರೋರು ಯಾರೀಗ. ಒಂದು ಜರಾನೇ ಫ್ರೈ ಮಾಡ್ಕೊಳತ್ತೀನಿ, ಜಾಸ್ತಿ ಏನು ಮಾಡತ್ತಿಲ್ಲ ರೀ, ಸ್ವಲ್ಪ. ಈಗ ನೋಡ್ರಿ ಈಗ ಇದು ಫ್ರೈ ಮಾಡ್ಕೊಂಡು ಇದ್ರಾಗ ಏನು ಮಾಡೀನಿ ಈಗ ವಾಪಸ್ ಈಗ ರವೆ ಹಾಕ್ತೀನಿ ನೋಡ್ರಿ. ಇದ್ರಾಗ ಒಂದು ಜರಾನೇ ಫ್ರೈ ಮಾಡ್ಕೊಂಬಿಡಿ. ರವಾನು ಇನ್ನೊಮ್ಮೆ ಚಂದನತ್ ಈಗ ಫ್ರೈ ಮಾಡ್ಕೊಂಡು. ಸಂತೋಷ್ ಅವ್ರ ಫೋನ್ ಬಂದಿತ್ತು. ಇವೇನು ಪೂರಾ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಲ್ರಿ, ಇವು ಸುಮ್ಮ ನಾರ್ಮಲ್ ನಾರ್ಮಲ್ ಮ್ಯಾಗಿ ನಿಂತಿದ್ದು ಆಗ್ಯಾವ ನೋಡ್ರಿ. ಸಂತೋಷ್ ಫೋನ್ ಮಾಡಿದ ಮಾತಾಡತ್ತಿದ. ಈಗ ನಾನು ಏನು ಮಾಡ್ಕತ್ತೀನಿ ಅಂದ್ರೆ ನೋಡ್ರಿ, ಇದ್ರಾಗ ಈಗ ಸಕ್ಕರೆ ಹೈಕೊಲಕತ್ತೀನಿ ನೋಡ್ರಿ. ಇದ್ರ ಜೊತೆನೇ ಈಗ ನಾ ಏನು ಹಾಕೊಳತ್ತೀನಿ ಅಂದರೆ ಏನು ಮಾಡಿರ್ತ ಗರಂ ನೀರು ಅವಲ್ರಿ, ಇದನ್ನು ಇದ್ರಾಗ ನಾನು ಹೈಕೊಳಕತ್ತೀನಿ ನೋಡ್ರಿ. ನಿಮಗೆ ಎಷ್ಟು ಬೇಕು ನೀವು ಅಷ್ಟು ಹೈಕೋಬೋದು ನೋಡ್ರಿ. ನೋಡ್ರಿ ನಾ ಈಗ ಇದ್ರಾಗ ಇಷ್ಟು ನೀರು ಹಾಕಿಬಿಟ್ಟಿನಿ, ಎಲ್ಲ ಮಾಡೀನಿ. ಇದಕ್ಕೇನು ಮಾಡ್ತೀನಿ ಅಂದ್ರೆ ಒಂದು 2 ನಿಮಿಷ ಏನು ಮಾಡ್ತೀನಿ ಅಂದ್ರೆ ಉಂಗಾಯಿಸ್ತೀನಿ ರೀ. ಶೀರಾ ರೆಡಿ ಆಗ್ಬಿಡ್ತದೆ ನೋಡಿ, ಟೇಸ್ಟಿ ಆದ ಶೀರಾ. ಇದ್ರಾಗ ಇಲೈಚಿ ಒಂದು ಇರಬೇಕಿತ್ತು, ಭಾರಿ ಟೇಸ್ಟ್ ಬರ್ತಿತ್ತು, ಬಟ್ ಈಗ ಇರಲಿಲ್ಲ, ಇಲ್ಲಾಂದ್ರೆ ನಡೀತದೆ.
ನಮ್ದಿಬ್ರು ಸಾಬ್ರು ಬಂದಾರ ನೋಡ್ರಿ ಈಗ.
हेलो।
ನಾನು ನಿಮ್ಗೊಂದು ಸರ್ಪ್ರೈಸ್ ಇಟ್ಟೀನಿ.
Hello guys.
ಚಪ್ಪಲೆಲ್ಲ ನೀಟಾಗಿ ಒಂದು ಕಡೆ, ಓಕೆ, ನೀಟಾಗಿ.
सरप्राइज है ये क्या आपने मारा है?
ಇದು ಒಂದು ಈ ದವಾ ದವಾ ಸರ್ಪ್ರೈಸ್ ಇರ್ತದೆ ದನ.
अरे मम्मी, आपने वो 50 का था, मैंने देखा था,
ನಂಗೆ ಸ್ಮೆಲ್ ಬರ್ತದೆ, ನನಗೆ ನಾನು ತಿನ್ನಲ್ಲ, ನಂಗೆ ಉಲ್ಟಿ.
अरे चॉकलेट खा लो इसके अंदर वाला।
ನಂಗೆ ಉಲ್ಟಿ ಬರ್ತದಪ್ಪ.
टाइगर बिस्किट है।
ಅವ ಎಲ್ಲನ ಮಿಕ್ಕು?
गिफ्ट देखना है।
ಮಿಕ್ಕು, ಏ ಮಿಕ್ಕು ಎಲ್ಲನ? ಚಿಕ್ಕ ಮಿಕ್ಕು, ಮಿಕ್ಕು ಎಲ್ಲನ?
हलवा हलवा, स्मेल से पता चल गया, मैंने देखा नहीं हलवा।
ಮಿಕ್ಕು ಎಲ್ಲನ?
ತಳಗ.
ತೆಳಗ ಹೊಂಟನ? सुन, क्या कर रहा है?
ये आंटी है। आंटी तो पहचान में नहीं आ रही।
पहचान में नहीं आ रही, पतली हो गई हूँ मैं।
आदि।
अच्छा।
आना नीचे खेलने।
नहीं नहीं, नीचे नहीं आते।
23 के बाद आऊंगा, 23 पेपर खत्म है।
मैं 28 का आऊंगा सीधा।
मम्मी, 23 को छुट्टी है मेरी ट्यूशन की। मम्मा।
हाँ?
23 को ट्यूशन की छुट्टी है क्योंकि पेपर खत्म है।
चलो अंदर आओ, चलो अभी अंदर आओ।
मम्मी, सुबह 6
अब्बास, मिको।
आशीष गुप्ता, देखो, मैंने बोला ना।
ಸೀದಾ ಸೀದಾ ನೆಟ್ಟಗ್ ನೆಟ್ಟಗ್ ನೆಟ್ಟಗ್.
मैंने बोला ना, आशीष गुप्ता आ गया जो चिढ़ता है ना।
ಹಂಗೆಲ್ಲ ಮಾತಾಡಬಾರ್ದು.
हेलो गुप्ता।
ಇಡು ಅಲ್ಲ ಕಡೆ ಒಂದ್ ಸೈಡ್ ಇಡು.
वीडियो खत्म होने में तो
ಏ, ಇದೇ ಮಾಡ್ತಾರೆ ನೋಡ್ರಿ ಇಬ್ರು. ನೋಡ್ರಿ, ಈಗ ಶೀರಾ ರೆಡಿ ಆಗ್ಯದ. ಇಬ್ರು ಸಾಬೂರ್ನು ಬಂದಾರ ಈಗ ಟ್ಯೂಷನ್ ನಿಂತ. ಇದಕ್ಕೆ ಚಂದನತ್ತೀಗ ಅಳಗಾಡ್ಸೇನು ಮಾಡಮ್, ಈಗ ಅವ್ರಿಗೆ ಹಾಕ್ಕೊಡಮ್. ನೋಡಿದ್ರಾಗ ಎಷ್ಟು ನೀರು ಇತ್ತಲ್ರಿ, ಎಷ್ಟು ನೀರೆಲ್ಲ ಆಣೋಯ್ತು ನೋಡ್ರಿ. ಸಂತೋಷಾಗ ಈ ಟೈಪ್ ಉಪ್ಪಿಟ್ಟು ಬೇಕು ನೋಡ್ರಿ ಅವ್ನಿಗೆ. ಅವ್ನಿಗೆ ಉದ್ರ ಉದ್ರ ಉಪ್ಪಿಟ್ಟು ಆದ್ರೆ ಅವ್ನಿಗೆ ನಡೆಯಲ್ರಿ ಅವ್ನಿಗೆ.
ಇದು ಉಪ್ಪಿಟ್ಟದ.
ನೋಡ್ರಿ, ಈಗ ಇಬ್ರು ಸಾಬರಿಗೆ ಶೀರಾ ಹಾಕಿ ಮಸ್ತ್ ಅನ್ನತ್ತ, ಟೇಸ್ಟಿ ಅದ. ಗರಮ್ ಅದಾರೋ ಸಾವ್ಕಾಸ.
ಬರೀ ಶೀರಾ ತಿನ್ನೋ ಚಂದ್ರ ಭಾಳ ಆಗದ, एकदम सुपर झक्कास।
ಹ್ಞೂ, ಸೂಪರ್ ಜಕಾಸ.
जैसे वो भंडारा मिलते हैं ना, वैसा हो गया।
ಹ್ಞೂ, ಸರಿ ಸರಿ, ತಿನ್ರಿ ತಿನ್ರಿ.
उससे तो अच्छा ही है।
ಇಲ್ಲಿ ನನಗೂ ಹಾಯ್ಕೊಂಡೀನಿ ರೀ, ಮತ್ತು ಅವ್ರಿಬ್ಬರಿಗೂ ಹಾಕೀನಿ ನೋಡ್ರಿ.
वो क्या कर रहा है? आसमान बना रहा है। ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಬಟ್ಟೆ ಮಡಚ್ಲತ್ತಳ ನೋಡ್ರಿ.
ಈಗ ಬಟ್ಟೆ ಮಡ್ಚೋ ಕಾರ್ಯಕ್ರಮ ಮಾಡೋದು ನೋಡ್ರಿ ಮನ್ಯಾಗ. ಇಬ್ರು ಸಾಬ್ರದೀಗ ತಿನ್ನೋದ್ನೂ ಆಯ್ತು, ಉಣೋದ್ನೂ ಆಯ್ತು, ಎಲ್ಲ ಆಯ್ತು. ಸಂತೋಷ ಎಲ್ಲ ಥರ ಎಗ್ ಕರಿ ಮಾಡಂತ ಕೇಸಿ ನಾನು ತರಕಾರಿ ತೊಗೊಂಬರ್ತೀನಿ ಅಂದ್ರೆ ಈಗೆಲ್ಲ ಹೊತ್ತು ಹೋಲ್ಬಿಡು ಅನ್ಕೋತಿಂತ್ರು. ನಾಳೆಗೆ ಹೋಗ್ಕಸನ್ ತರಾಮ ಅಂತ ಕೇಸಿನ. ಮಿಕ್ಕು ಹೋಗ್ಯಾನಲ್ ತಳಗ ತತ್ತಿ ತರ್ಲಕ್ಕೆ ಹೋಗ್ಯಾನ ದುಕಾನ್ಕ. ಮಿಕ್ಕಣ್ಣಂದು ಚಿಕ್ಕಣ್ಣಂದ ನನ್ನ ಜೊತೆ ಕುಂತಾನ. ಈಗ ಸರ ಸರ ಇವಿಷ್ಟೀಗ ಬಟ್ಟೆ ಮಡ್ಚ್ಕೋತೀನಿ. ಬಟ್ಟೆ ಮಡ್ಚಿ ಒಂದಿಷ್ಟು ತತ್ತಿ ಪಲ್ಯ ಮತ್ತಂದ್ರೆ ರೈಸ್ ಚಪಾತಿ ಮಾಡ್ಕೋತೀನಿ ನೋಡ್ರಿ. ಈಗ ನೀವಿಬ್ರು ಓದ್ಕೋತ ಕುಂದ್ರಿ, ಏನಂತಿ? ಈಗ ನೋಡ್ರಿ, ಇಬ್ರು ಸಾಬರೀಗ ಓದ್ಕೋತ ಕುಂತಾರ.
धरती.
ಮಿಕ್ಕು, ನಿಂದು ನಾಳೆಗೆ ಯಾವ್ದು ಪೇಪರ್ ಅದ ಮಮ್ಮ?
ಮ್ಯಾಥ್ಸ್.
ಓಕೆ, ಮಾಡ್ಕೊ ಮಾಡ್ಕೊ. ಚಿಕ್ಕು, ನಿಂದು?
ಚಂದ್ರ ಹಿಂದಿ ಅದ.
ನಾಳೆಗೆ ಅದ?
ಇಲ್ಲ, ಮಂಡೇ.
ಹ್ಞೂ, ಸರಿ ಸರಿ, ಓದ್ಕೋರಿ ಓದ್ಕೋರಿ.
ಅಗ್ನಿ, ಧರ್ತಿ.
ನಾ ಇಷ್ಟು ಬಟ್ಟೆ ಚಂದ ನೀಟಾಗಿ ಎಲ್ಲ ಮಡ್ಚಿ ಮಾಡಿ ಪ್ಯಾಕ್ ಮಾಡಿ ಇಟ್ಬಿಟ್ಟಿನಿ. ಈ ಕಡೆ ಎಲ್ಲ ಪ್ರೆಸ್ಸಿನ ಬಟ್ಟೆ ಇಟ್ಟೀನಿ. ಆರತಿ ಭಾಬಿನ ಬಟ್ಟೆನೂ ಅವಲ್ರಿ, ಇವತ್ತಿನ ರಾಧಾಕೃಷ್ಣ ಮಾಡ್ದಾಗಿನ ಕೊಟ್ಟಿದ್ರು. ಇವೆಲ್ಲ ಪ್ಯಾಕ್ ಮಾಡ್ಕಿಸಿ ನಾಳೆ ಕೊಟ್ಟು ಬಿಡ್ತೀನಿ ರೀ ಅವ್ರಿಗೂ. ಈ ಕಡೆ ನೋಡ್ರಿ, ಎಲ್ಲ ಚಂದನದ ಟಿಫಿನ್ ಎಲ್ಲ ಸೆಟ್ ಮಾಡಿ ಇಟ್ಟೀನಿ. ಇಲ್ಲಿ ನಾ ಏನು ಮಾಡೀನಿ ಅಂದ್ರೆ ತತ್ತಿ ಕುದ್ಸಕ್ಕೆ ಇಟ್ಟಿದ್ದು ನೋಡ್ರಿ. ಬಟ್ಟೆ ಮಾಡ್ಸತನ ತತ್ತಿ ಕುದೀತಾವಂತ. ತೆಗೋ ತತ್ತಿನೂ ಕುದ್ದಾವ. ಈಗ ಅನ್ನಕ್ಕಿಟ್ಟು ಆಮ್ಯಾಗ ಇದಕ್ಕೆ ಮಸಾಲೆ ಮಾಡ್ಕೋತೀನಿ ರೀ. ಮಸಾಲೆ ಅಂದ್ರೆ ಏನ್ರಿ, ಅದೇ ಆ್ಯಸ್ it is ಉಳ್ಳಾಗಡ್ಡಿ, ಟಮಾಟೆ, ಉಪ್ಪು, ಖಾರ, ಅರಿಶಿಣ, ಇದೇ ಮಸಾಲೆ ನೋಡ್ರಿ. ಕೊತ್ತಂಬರಿನೂ ಇಲ್ಲ, ಹೋಗಿ ತೊಗೊಂಬರ್ಬೇಕಂದ್ರೆ ನನಗೂ ಒಲ್ಲ ಅನ್ನಿಸ್ತ. ಸಂತೋಷ ಎಲ್ಲ ಇರ್ಲಿ ಬಿಡು, ಎಲ್ಲಿ ಹೋಗ್ತಿ ಅನ್ಕೋತ. ಮತ್ತು ನಾ ಏನು ಮಾಡೀನಿ ಅಂದ್ರೆ ನಾಳೆ ಬೆಳಗ್ಗೆ ಅಂದ್ರೆ ರಾಜ್ಮಾ ಮಾಡೋ ಸಲುವಾಗಿ ನೋಡ್ರಿ, ಈಗ ರಾಜ್ಮಾನು ನೆನೆ ಇಟ್ಟೀನಿ ನೋಡ್ರಿ ನಾ. ಕ್ಯೂ ರೀ, ಕ್ಯೂ ಕ್ಯೂ. ಇದಕ್ಕೆ ಏನಂತೀವಿ ರೀ ನಾವು ನಮ್ಮ ಕಡೆಗೆ, ನನ್ಗೆ ಅಷ್ಟು ಗೊತ್ತಿಲ್ಲ. ಇದಕ್ಕೆ ಈ ಕಡೆ ಅಂತೂ ರಾಜ್ಮಾ ಅಂತಾರೆ ನೋಡ್ರಿ. ಅವ್ರಿಗೆ ಕಾಳು ಟೈಪ್ ಅವರಿ, ಬಟ್ ದೊಡ್ಡ ಅವ ನೋಡ್ರಿ. ಈಗ ಏನು ಮಾಡ್ತೀನಿ ಸರ್ ಅಂತ ಅನ್ನಕ್ಕೆ ಇಟ್ಕೇಸಿ ಏನು ಮಾಡ್ಕೋತೀನಿ, ಉಳ್ಳಾಗಡ್ಡಿ ಟಮಾಟೆ ಅವೆಲ್ಲ ಹೊಳ್ಕೊಂಡ್ಬಿಡ್ತೀನಿ ನೋಡ್ರಿ. ಈಗ ಆಲ್ರೆಡಿ ಈಗ ನಂದೆಲ್ಲ ಕೆಲಸ ಅದೆಲ್ಲ ಆಯ್ತು ನೋಡ್ರಿ. ಈಗ ಸಂತೋಷ್ನ ಹೊಂಟೀನಿ ಅಂತೆಲ್ಲ ಥರ. ನಾ ಒಂದು ತಾಸು ಬೇಕ್ರಿ ಈಗ ಅವ್ರಿಗೆ ಬರ್ಬೇಕಂತಂದ್ರೆ. ಈಗ 9 ಆಲಕತ್ತ ಟೈಮ್. ಇವರಿಬ್ರು ಈಗ ಓದ್ಕೋತ ಕುಂತಾರ ನೋಡ್ರಿ. ಈಗ ತಲೆ ಭಾಳ ಶಿಡ್ಲಿಗತ್ತದ್ರಿ. ಈ ಕಡೆ ಫೇಸ್ ನಿಮ್ಗೆ ಅನಿಸ್ಲತ್ತಿರ್ಬೇಕ್ರಿ. ಈಗ ಈ ಕಡೆಯಿಂದ ಫುಲ್ ನೋಡ್ರಿ, ಈ ಕಡೆಯಿಂದ ಉಬ್ಬ್ಯದ ನೋಡ್ರಿ. ನನ್ಗೆ ಹಿಂಗೆ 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 ತೆಳಗ್ ಕೂತ್ ಹಿಂಗೆ ಮ್ಯಾಗ ಹಿಂಗೆ ಹೇಳ್ಬೇಕಂದ್ರೆ ಹಿಂಗೆ ತಲೆ ಹಿಂಗೆ ಸಣ್ಣಂತ ಹಿಂಗೆ ಏರಕತ್ತದ ನೋಡ್ರಿ. ಭಾಳ ಬೆನ್ನಿ ಅಲ್ಲತ್ತದ ನೋಡ್ರಿ. ಈಗ ಉಳ್ಳಾಗಡ್ಡಿ ತೊಗೊಂಡೀನಿ ರೀ, ಮೂರು ಮೂರು ಉಳ್ಳಾಗಡ್ಡಿ ಮತ್ತು ಎರಡು ಟಮಾಟೆ ತೊಗೊಂಡಿನಿ, ನಾಲ್ಕು ತತ್ತಿ ತೊಗೊಂಡಿನಿ. ಈಗ ಏನು ಮಾಡ್ಕೊ, ತತ್ತಿನೂ ಸುಲ್ಕೋತೀನಿ, ಹಾಗೆ ಉಳ್ಳಾಗಡ್ಡಿ ಟಮಾಟೆನೂ ಹೊಳ್ಕೊತೀನಿ. ಅನ್ನಕ್ಕೆ ಇಟ್ಟು ಬಂದೀನಿ ರೀ. ಈಗ ಇವರಿಬ್ಬರದು ನೋಡ್ರಿ, ಓದೋದು ಹೆಂಗೆ ಕೂತಾರ ನೋಡ್ರಿ ಅವ್ರಾಗ. ನೋಡ್ರಿ, ಎಣ್ಣೆ ಗರಂ ಆಗೋಣ ಉಳ್ಳಾಗಡ್ಡಿ ಹಾಕಿದ. ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆಗೋಣ ಉಪ್ಪು, ಅರಿಶಿಣ, ಖಾರದ ಪುಡಿ ಮತ್ತಂದ್ರೆ ಧನಿಯಾ ಪೌಡ್ರ್, ಸ್ವಲ್ಪ ಅಂದ್ರೆ ಮಸಾಲೆ ಖಾರ ಅದು ಎಲ್ಲ ಹಾಕಿನಿ ನೋಡ್ರಿ. ಈಗ ಒಂದು ಸ್ವಲ್ಪ ಚಂದ ಇದು ಫ್ರೈ ಆಲ್ರಿ. ಆಮ್ಯಾಗ ಇದ್ರಾಗ ನಾ ಏನು ಮಾಡ್ತೀನಿ ಅಂದ್ರೆ ಟಮಾಟೆ ಮತ್ತಂದ್ರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ ರೀ. ನಾನು ಟಮಾಟೆ ಮತ್ತಂದ್ರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿದ್ದಕ್ಕೆ ಚಂದ ಈಗ ಮಿಕ್ಸ್ ಮಾಡ್ಕೊತೀನಿ ರೀ. ನೀರದು ಏನೂ ಹಾಕಲ್ಲ ನೋಡ್ರಿ ನಾ. ಈಗ ಒಂದು 2 ನಿಮಿಷ ಹಿಂಗೆ ಸ್ಲೋ ಗ್ಯಾಸ್ ಮ್ಯಾಗ ಏನು ಮಾಡ್ತೀನಿ ರೀ, ಅದಕ್ಕೆ ಫ್ರೈ ಮಾಡ್ಕೊತೀನಿ ರೀ. ಆಮ್ಯಾಗ ತತ್ತಿ ಹಾಕಿ ಒಂದು ಸ್ವಲ್ಪ ಒಂದು ಹನಿ ಏನಂದ್ರೆ ನೀರು ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದ್ರೆ ನಿಮ್ಗೆ ಇಷ್ಟ ರೀ. ನೋಡ್ರಿ, ಎಲ್ಲ ಚಂದ ಫ್ರೈ ಆಗ್ಯದ ನೋಡ್ರಿ. ಇದ್ರೊಳಗೆ ನಾ ಏನು ಮಾಡೀನಿ ಅಂದ್ರೆ ತತ್ತಿ ಹಾಕಿಸಂದ್ರೆ ಫ್ರೈ ಮಾಡ್ಕೊಳಕತ್ತೀನಿ ನೋಡ್ರಿ. ಒಂದೇ ಹನಿ ನೀರು ಹಾಕಿನ್ರಿ, ಯಾಕಂದ್ರೆ ಚಂದ ಕುದಿಲ್ಲ ಅಂತ ಕೇಸಿನ. ಇದು ಪಲ್ಯ ಅಲ್ಲಿ. ಸಂತೋಷ ಬಂದರು ನೋಡ್ರಿ.
सोना है, सोना है, सो जाओ। बस खाना बन रहा है, खा के सो जाना है।
अभी मैं बनाऊंगा सब्जी।
हैं?
अंडे लेने भेजा।
ಅಬೇನ ಮಾಡೀನಿ ಎಲ್ಲ.
ಏನ್ ಮಾಡಿದಿ?
ತತ್ತಿ ಪಲ್ಯನೇ ಮಾಡೀನಿ, ರೈಸ್ ಮಾಡೀನಿ.
ಮತ್ತೆ ನಂಗೆ ಹೇಳಿದವ.
ಮತ್ತ್ ನೀನೇ ಅಂದಲ್ ಮಾಡಬೇಕ ಅಂತ, ನಾ ಹಂಗೆ ಅಳ್ಕೋತ ಅಳ್ಕೋತ ಮಾಡ್ದೆ ನಾನು.
ಅವೇ.
ಯವ್ವ ಮಾಡ್ತೀನಿ.
ನಾನ್ ತಗೊಂಡು ನೀ ಅಳ್ಳಕತ್ತೀವಿ ಅನ್ನಾನೇ ಅದ.
तो ಪಪ್ಪ ಮಾಡ್ತಾರೆ ತತ್ತಿ ಪಲ್ಯ, तो ಇಲ್ಲಿ भी ಎರಡು ಸರಿ ತತ್ತಿ ಪಲ್ಯ.
ನಾ ಮಾಡಿ.
5 रुपए चाहिए कल के लिए।
ತಲಿ ಬಾ ಬ್ಯಾನಿ ಅಲ್ಲತ್ತು. ಮಾತ್ರ ಏಯ್ ಚಿಕ್ಕಿ ಕಿರ್ಕೇಳು, ನಿಂಗೆ ಗೊತ್ತಮ್ಮ ನಾ ತತ್ತಿ ಪಲ್ಯ ಮಾಡತ್ತೀನಂತ ನೀ ಪಪ್ಪ ಹೇಳಿಲ್ಲ?
ನಂಗೆ ಗೊತ್ತಿಲ್ಲ.
ಹೌದು, ಎಲ್ಲಿ ಹೋಗಿದ್ರಿ ಮನೆ ಬಿಟ್ಟು? ಇಷ್ಟು ತಲೆ ಖರಾಬ್ ಮಾಡ್ದಕ್ಕೆ ಇವ ನೋಡ್ರಿ, ಹ್ಯಾಂಗೆ ಬಂದಿದ್ದಾನೀಗ.
ಅಲ್ಲಿ ಇಡು, ಫ್ರಿಜ್ ಮ್ಯಾಗ ಇಡು. ನೋಡ್ರಿ, ಈಗ ಆರಾಮಿಲ್ಲ ಅಂತ ಹಾಗೆ ಯಾವುದೇ ಕಾಣಾಗಿಲ್ಲ, ಬಟ್ ಫಿರ್ ಬಿ
ಟ್ರಸ್ಟ್.
ನಾ ಕನ್ಸಿಡರ್
Trust me, trust me.
ಓ.
रहा नहीं जा रहा है, खा लेता हूँ।
ಸೊ ಈಗ ನೆಕ್ಸ್ಟ್ ಅಡುಗೆ ಏನಾರ ಮಾಡ್ಕೊತೇನೆ ರೀ, ಪಲ್ಯ, ಅನ್ನ.
ಪಾ ಸ್ಪೆಷಲ್ ದಾಲ್, ಪಾಪ ಸ್ಪೆಷಲ್.
थोड़ा बहुत ಹೆಲ್ಪ್ ಮಾಡ್ತಾರಂತ, ಬಾಕಿ ठीक है, 90% ನಾ ಮಾಡಲ್ಲ, ಈಕಿ ಮಾಡ್ತಾಳ. 10% ಮಾಡ್ತೀನಿ.
ಹಾ, ಅದ್ರಾಗ ಬಿ 5% ನಾ ಮಾಡತ್ತೀನಿ. ಓಕೆ, ಹಾ, ಬರಾಬರ್.
2% ನಾ ಮಾಡ್ತೀನಿ.
भाई।
कोई बात नहीं.
हमें भी ले लो।
1% बचेगा ये।
ಇದೊಂದು ಎಕ್ಸಾಂಪಲ್ ಬಂದ ನೋಡ್ರಿ ನಮ್ದು.
मुश्किल के साथ।
लेकिन मैं तो एग्जाम्पल नहीं हूँ पापा, आप हेड। नहीं नहीं, सुनो, जैसे नाउन होता है, आप नाउन की डेफिनेशन हो, मैं उसके ऊपर हूँ, ये एग्जाम्पल है। तीनों बन गए जुड़ी।
You are a sample.
नहीं, exam.
Product. This is product manager.
और आप कौन हो?
CEO.
Company CEO ನಾನು ಇದ್ದೀನಿ. ನಾನು ನಿಮ್ಮ ಇಷ್ಟು ಮಂದಿಗೆ ಪಗಾರ ಕೊಡ್ತೀನಿ, ಸ್ಯಾಲ್ರಿ ಕೊಡ್ತೀನಿ.
ಯಪ್ಪು, ಅದು ಊಟ, ಸ್ಯಾಲ್ರಿ ಊಟ ಅದ.
ಭಯಂಕರ ಸಿಟ್ಟಿಗತ್ತದ ಶ್ರೀ.
ಇವ ನೋಡ್ರಿ, ಯಾವಾಗ ಬಿ ತಿನ್ಕೋತ ಇರ್ತಾನೆ ನೋಡ್ರಿ, ಹ್ಯಾಂಗದ.
ನಾ ಈಗ ಅನ್ನ ಮತ್ತಂದ್ರೆ ತತ್ತಿ ಪಲ್ಯ ಮಾಡ್ಕೊಂಡ್ಬಿಟ್ಟಿನಿ ನೋಡ್ರಿ. ಅಂದ್ರೆ ನಾರ್ಮಲಾಗಿ ಗ್ರೇವಿ ಇಲ್ಲ, ಏನಿಲ್ಲ, ನಾರ್ಮಲಾಗಿ ಜಸ್ಟ್ ಸುಕ್ಕ ಟೈಪೇ ಅದ ನೋಡ್ರಿ ಈಗ. ಮತ್ತಂದ್ರೆ ಬಿಸಿ ರೈಸ್ ಮಾಡ್ಕೊಂಡು ಸಂತೋಷ ಅಲ್ಲತ್ತರ, ಇರ್ಲಿ ಬಿಡು, ಚಪಾತಿ ಮಾಡ್ಬೇಡ, ನಿಂಗೆ ತಲೆ ಬೇನೆ ಅಲ್ಲತ್ತ ಅಂತ ಕೆಸರ್ ಅನ್ಲತ್ತಾರ. ತೋ ಚಪಾತಿನ ಮಾಡ್ಲಿಲ್ಲ ನೋಡ್ರಿ. ಇವ್ರು ಮೂರು ಮಂದಿ ನೋಡ್ರಿ, ಎಟ್ ಕೊಂಗಿ ಮಾಡಕತ್ತಾರ ನೋಡ್ರಿ ಈಗ.
ನಮ್ದಾರ ಊಟ ನೋಡ್ರಿ ನೋಡ್ರಿ ಈಗ.
ಊಟ ಮಾಡೋಣ ಬರ್ರಿ.
ಬರ್ರಿ ಊಟ ಮಾಡಮ್ರಿ ಎಲ್ಲರೂ. ಮಸ್ತ್ ಮಸ್ತ್ ತತ್ತಿ ಪಲ್ಯ, ಉಳ್ಳಾಗಡ್ಡಿ ಚಟ್ನಿ ಟೈಪ್ ಮಾಡ್ಕೊಂಡು ತತ್ತಿ ಹಾಕ್ಬಿಟ್ಟಿನ್ರಿ. ಮತ್ತಂದ್ರೆ ಬಿಸಿ ರೈಸ್, ಚಪಾತಿ ಹಿಟ್ಟು ನಾದಿಟ್ಟಿನ ಮಾಡ್ತೀನಿ ಅಂದ್ರೆ ಇವಾಗ ಕೇಳಲ್ಲ, ಎಲ್ಲರೂ ಬ್ಯಾಡ ಬ್ಯಾಡ ಮಾಡತ್ತೀನಿ. ಊಟ ಮಾಡತ್ತೀನಿ ನೋಡ್ರಿ ಎಲ್ಲರೂ, ಬರ್ರಿ ಊಟ ಮಾಡ.
ನೋಡ್ರಿ, ಊಟದ ಐತಿ ಈಗ, ಜಸ್ಟ್ ಮುಕ್ಕೋಬೇಕಿನ್ನ ಆರಾಮ್ಸೆ.
ಯಪ್ಪೋ, ನಿದ್ದೆ ಬರ್ಲತ್ತದ ನಂಗೆ.
ಎಲ್ಲರಿಗೂ ವಿಡಿಯೋ ಇಷ್ಟ ಆದ್ರೆ ಏನು ಮಾಡಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ.
ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ತೋರಿಸಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀರಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಾಗ್ ಬಾಳಮ್ರಿ. ನಮ್ಮ ಕರ್ನಾಟಕದಾಗ ಏನಲ್ಲತ್ತದೋ ಏನು ಬಿಡ್ಲತ್ತದೋ ಅಂತ ಗೊತ್ತಿಲ್ಲ. ನಮ್ಮ ಕರ್ನಾಟಕನೇ ಅಂತಲ್ಲ, ನಮ್ಮ ಇಂಡಿಯಾದಾಗ ಸ್ಪೆಷಲ್, ನಮ್ಮ ಇಂಡಿಯಾದಾಗ ಮತ್ತೆ ಇವತ್ತೊಂದು ಹುಡುಗಿದ್ ರೇಪ್ ಆಗ್ಯದ ಗೊತ್ತದ?
ನನಗೂ ಬೇಕು.
ಇಷ್ಟು ತಲೆ ಔಟ್ ಆಗ್ಲಕತ್ತದ. ಇಷ್ಟು ಅಷ್ಟು ಸಣ್ಣ ಸಣ್ಣ ಹುಡುಗಿಯರಿಗೆ ಏನು ಮಾಡಿರ್ಬೇಕು ನಿಮ್ಗೆ? ಅಷ್ಟೊಂದು ಚುಲ್ ಎದ್ದಿತ್ತಂದ್ರೆ ನಿಮ್ಮ ಮನ್ಯಾಗ ನಿಮ್ಮ ಅವ್ವ, ನಿಮ್ಮ ಹೆಂಡತಿ, ನಿಮ್ಮ ಅಕ್ಕ ತಂಗಿ, ನಿಮ್ಮ ಹೆಣ್ಮಕ್ಳ ಹರ ಅಲ್ಲ ಅವ್ರಿಗೆ ಮಾಡ್ರಿ, ಏನು ಮಾಡೋದ ಮಾಡ್ರಿ. ಮಂದಿ ಹೆಣ್ಮಕ್ಳಿಗೆ, ಮಂದಿ ಸಣ್ಣ ಕೂಸುಗಳು, ಅವು ಇಟ್ಟು ಮುದ್ದಾದ ಹೂ ಇದ್ದ ಹುಡುಗಿಯರಿಗೆ ಅವೆಲ್ಲ ನಿಮಗೆ ಎದಕ್ಕೆ ಬೇಕು ನೋಡ. ಯಾರೊಬ್ಬರು ಮನ್ ನಂಗೆ ಕಮೆಂಟ್ನಾಗ ನಂಗೆ ಏನು ಕೇಳಿದ್ರೆ ಗೊತ್ತಾ? ನಿನ್ನ ಗಂಡ ನಿನ್ನ ಮಕ್ಕಳು ಮಾಡಿದ್ರೆ ನೀ ಏನು ಮಾಡ್ತೇನೆ? ಇಲ್ಲೇರ ಮೂರು ಮಂದಿನ ಏನಂತೀನಿ, ಇವ್ರು ಮೂರು ಮಂದಿ ಅಂಥದ್ದು ಏನಾರೇ ಮಾಡ್ಬೇಕು, ಯಾರಿರೇ ಕಣ್ಣೆತ್ ನೋಡಿದ್ರಲ್ಲ, ಇವ್ರ ಕುತ್ತಿಗೆ ಕೊಯ್ದು ಕೇಸೇನ್ರಲ್ಲ, ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ತೀನಿ ರೀ ಮೂರು ಮಂದಿದು. ನನ್ನ ಗಂಡಗ್ನು ಗೊತ್ತ ಹೆಣ್ಮಕ್ಳಿಗೆ ಹೆಂಗೆ ಮರ್ಯಾದೆ ಕೊಡ್ಬೇಕು. ಅವ್ರ ಅವ್ವಪ್ಪ ಕಲ್ಸ್ಯಾರ ಅವ್ರಿಗೆ ಹೆಣ್ಮಕ್ಳಿಗೆ ಹೆಂಗೆ ಮರ್ಯಾದೆ ಕೊಡಬೇಕು, ಹೆಂಡತಿಗೆ ಹೆಂಗೆ ಮರ್ಯಾದೆ ಕೊಡಬೇಕು, ಅಕ್ಕ ತಂಗಿಗೆ ಹೆಂಗೆ ಮರ್ಯಾದೆ ಕೊಡ್ಬೇಕು ಅಂತ ಕೇಸಿನ. ನಾನು ನನ್ನ ಮಕ್ಳಿಗೆ ಕಲಿಸ್ತೀನಿ ರೀ, ನಾ ಹೆಣ್ಮಕ್ಳಿಗೆ ಮರ್ಯಾದೆ ಹೆಂಗೆ ಕೊಡಬೇಕು, ತಂದೆ ತಾಯಿ ಹೆಂಗೆ ಕೊಡಬೇಕು, ನನ್ನೋರು ತನ್ನೋರು ಅನ್ಕೊಂಡು ಬಂದು ಬಳಗ ಅಂತ ಹೆಂಗೆ ಬದಕ್ ಬಾಳ್ಬೇಕಂತ. ಭಲೆ ನನ್ನ ಮಕ್ಕಳು ಡೆಲ್ಲಿದಾಗರ, ಆದ್ರೆ ನಾನು ನನ್ನ ಗಂಡ ಅವ್ರಿಗೆ ಏನೇನು ಕಲಿಸ್ಬೇಕು ನಾವೆಲ್ಲಾನು ಕಲಿಸ್ಲಕತ್ತೀವಿ.
ನಿದ್ದೆ ಹೊಟ್ಟಿತ್ತು.
ಬೇರೆ ಹೆಣ್ಮಕ್ಳಿಗೆ ಇಂಥವೆಲ್ಲ ಮಾಡೋದು ಬಿಟ್ಟು ಕೇಸಿಂದ್ರ ನಿಮ್ಮ ಹೆಣ್ಮಕ್ಳಿಗೆ ಚಂದ ನೋಡ್ಕೋರಿ. ನಾಳೆ ನಿಮ್ಮ ಮನೆ ಹೆಣ್ಮಕ್ಳಿಗೆ ಯಾರೇ ಏನ್ರಿ ಮಾಡ್ಬಿಡಂಗಾರ, ಹೌದು?
ಕೈಯಾಗ ಸಿಗ್ಬೇಕು ಭಾಳ ಹೊಡಿತೀನಿ ನಾ ಮಮ್ಮಿ.
अगर ना कहीं ಸಿಗ್ತಾರಲ್ಲ, ಬರೀ AK-47 छल्ली छल्ली करके रख दूंगा.
ನಾ ಏನಿಲ್ಲ, ನನ್ನ ಕೈ ಸಿಕ್ಕರಲ್ರಿ, ಏನಿ ಚಂದ ಆಸಿಡ್ ಹಾಕಿ, ಘಾಸ್ಲೆಟ್ ಹಾಕಿ, ಸಣ್ಣ ಸಣ್ಣ ಕಡ್ದು ಒಂದೊಂದೊಂದೊಂದು ಬೋಟಿ ಬೋಟಿ ಸುಡ್ತೀನಿ ನೋಡ್ರಿ ನಾ ರೀ.
ಒಂದೊಂದ್ ದಿನ ಅವ್ರಿಗೆ ಹಿಂಗ್ ಟಾರ್ಚರ್ ಮಾಡ್ತೀನಿ ನಾ. ಅವ್ರಿಗೆ ಒಂದೊಂದ್ ದಿನ ಭಾಳ ಟಾರ್ಚರ್ ಮಾಡ್ತೀನಿ, ಟಾರ್ಚರ್.
ಅಷ್ಟು ನನಗೆ ಸಿಟ್ಟು ಬರ್ತದ ನೋಡ್ರಿ.
ಮೊದಲ್ ಓದ್, ಮೊದಲ್ ಓದ್ ಆಮೇಲೆ.
ತೋ ಎಲ್ಲಕ್ಕಿಂತ ಫಸ್ಟ್ ಎಲ್ಲರೂ ಕೈ ಮುಗಿದು ಹೇಳ್ತೀನಿ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಾಗ ಬಾಳಮ್ರಿ. 4 ದಿನ ಜೀವನ ಅದ, ಎಲ್ಲರೂ ಬಾಯಾಗಿರಮ್ರಿ, ಹಲ್ಲಾಗಿ ಇಟ್ಕೊಂಡು ಕಿಸ ಯಾರು ಸಾಯ್ಲಕ್ಕೆ ಹೋಗ್ಬೇಡ್ರಿ, ಹೌದಿ? ಹಾಂ, ತೋ ಇದೇ ರೀತಿ ಎಲ್ಲರಿಗೆ ಒಂದು ಒಳ್ಳೆ ಮಾತು ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀವಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.
ಬಾಯ್ ಬಾಯ್.